ನೀವು ನೋಡುತ್ತಿರುವುದು ಸಂಜೆ ಮಾತು. ಈ ಚಾನಲ್ನಲ್ಲಿ ಸಾಮಾನ್ಯವಾಗಿ ಸಾಮಾಜಿಕ ವಿಚಾರಗಳು, ಹಾಗೆ ಸಿನಿಮಾ ಚರ್ಚೆಗಳು ಮತ್ತು ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟಂತೆ ಅಲ್ಲಲ್ಲಿ ಕೆಲವೊಂದು ವಿಚಾರಗಳನ್ನು ಮಾತಾಡಬೇಕು ಅಂದ್ಕೊಂಡಿದ್ದೇನೆ. ಬೇಸಿಕಲಿ ಇದು ನಿಮ್ಗೆ ಇಷ್ಟವಾದ ಎಲ್ಲ ವಿಷಯಗಳ ಮಿಕ್ಸ್ ಇದು. ಇದು ನಮ್ಮ ಚಾನಲ್ನ ಮೊದಲ ವಿಡಿಯೋ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಮರೆಯದೆ ಬೆಲ್ ಐಕಾನ್ ಒತ್ತಿ. ನಾನು ನಿಮ್ಮ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಮೂಲಕ ಎದುರು ನೋಡುತ್ತಿರುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಆಸಕ್ತಿಕರ ಉಪಯುಕ್ತ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ನಮ್ಮ ಸಂಜೆ ಮಾತು ನಿಮ್ಮ ಪ್ರತಿದಿನದ ಚಿಂತನೆಗಳ ಭಾಗವಾಗಿರಲಿ. ಧನ್ಯವಾದಗಳು.